ಸಮರ್ಪಕವಾಗಿ ಕುಡಿಯುವ ನೀರನ್ನು ಒದಗಿಸುವಂತೆ ಆಗ್ರಹಿಸಿ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದಲ್ಲಿ ಶಾಸಕ ಜಗದೀಶ್ ಗುಡಗುಂಟಿ ಅವರ ಮನೆ ಮುಂದೆ ಪ್ರತಿಭಟನೆ ನಡೆಸಿದ ಮಹಿಳೆಯರು. ಕಳೆದ ಕೆಲವು ದಿನಗಳಿಂದ ಜಮಖಂಡಿ ನಗರದ ವಾರ್ಡ್ ನಂಬರ್ 31ರಲ್ಲಿರುವ ಗಾಂಧಿನಗರದಲ್ಲಿ ಕುಡಿಯುವ ನೀರಿನ ಸಮಸ್ಯೆ ತಲೆದೋರಿದ್ದು, ಹೀಗಾಗಿ ಸ್ಥಳೀಯರು ರೊಚ್ಚಿಗೆದ್ದು ಇಂದು ಜಮಖಂಡಿಯ ಶಾಸಕ ಜಗದೀಶ್ ಗುಡಗುಂಟಿ ಅವರ ಮನೆ ಮುಂದೆ ಪ್ರತಿಭಟನೆಯನ್ನು ನಡೆಸಿದರು. ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು. ಶ್ರೀಮಂತರ ಮನೆಗೆ, ಶ್ರೀಮಂತರ ಮನೆ ಮದುವೆಗಳಿಗೆ, ಸಮಾರಂಭಗಳಿಗೆ ಎಲ್ಲಿ ಬೇಕಾದರೂ ಇದ್ದರೂ ನೀರನ್ನು ತಲುಪಿಸುತ್ತಾರೆ. ಆದರೆ ನಮ್ಮಂತಹ ಬಡವರ ಮನೆಗೆ ನೀರು ಬರುವುದಿಲ್ಲ. ಇನ್ನು ಸಮರ್ಪಕವಾಗಿ ನೀರನ್ನು ಪೂರೈಸುವವರೆಗೆ ನಾವು ಈ ಜಾಗವನ್ನು ಬಿಟ್ಟು ಕದಲುವುದಿಲ್ಲವೆಂದು ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಚುನಾವಣೆ ಸಂದರ್ಭದಲ್ಲಿ ಮತವನ್ನು ಕೇಳುವಾಗ ನಾವು ನಗರಸಭೆ ವ್ಯಾಪ್ತಿಯಲ್ಲಿ ಬರುತ್ತೇವೆ, ನೀರು ಬೇಡಿದರೆ ನಮ್ಮ ಏರಿಯಾದಲ್ಲಿ ಬರುವುದಿಲ್ಲ ಎನ್ನುತ್ತಾರೆ. ಆದರೆ ಮತ ಹಾಕಿಸಿಕೊಂಡು ಗೆದ್ದು ಬಂದಿರುವ ಶಾಸಕರು ಈಗ ಜನರನ್ನು ಕಡೆಗಣಿಸುತ್ತಿದ್ದಾರೆ ಎಂದು ಆರೋಪಿಸಲಾಗಿದೆ. ಹೀಗಾಗಿ ಸಮರ್ಪಕವಾಗಿ ನೀರನ್ನು ಒದಗಿಸುವಂತೆ ಮಹಿಳೆಯರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದು ಹೀಗೆ.
1 ತಾರೀಕು ದಿನ ನೀರ್ ಬಂದಿದ್ದು ರೀ. ಫಂಕ್ಷನ್ ಇತ್ರಿ ಅವಾಗ ಫಸ್ಟ್ ಒಂದು ಹೊಸ ವರ್ಷ ದಿನ ರೀ. 1ಕ್ಕೆ 6ಕ್ಕೆ ನೀರ್ ಬಂದದ್ದು ಮುಂಜಾನೆ. ಬೆಳತನಕ ಸಂಜೆನಕ 2 ದಿನ ನೀರ್ ಇದ್ದು ರೀ. ಅವ್ರ ಫಂಕ್ಷನ್ ಸಂಬಂಧ ಸರ್ ಮಗನ ಮದ್ವೆ ಸಂಬಂಧ ನೀರ್ ಬಿಟ್ಟಿದ್ರಿ ನಮಗ. ಆಗ ಫುಲ್ ನೀರ್ ಏರ್ಯಾವ್ರಿ. ಈಗ ನೀರ್ ಏರೋ ಅಲ್ಲೋ ರೀ. ಎದ್ರ ಸಂಬಂಧ ಏರೋ ಅಲ್ಲೋ ರೀ? ಫಂಕ್ಷನ್ದಾಗ ಅಟ್ಟ ನೀರ್ ಏರ್ತಾರ. ಯಾರು ಬರತ್ತಾರ ಅಂದ್ರೆ ನೀರ್ ಏರ್ತಾವ್ರಿ. ಈಗ ಯಾಕೆ ನೀರ್ ಏರೋ ಅಲ್ಲೋ? ಅದಷ್ಟ ಬೇಕ್ರಿ ನಮಗ. ಈಗ ನೀರ್ ಏರ್ಬೇಕ್ರಿ ನಮಗ. ಈಗ ಹೆಂಗ್ ನೀರ್ ಏರೋ ಅಲ್ಲೋ? ಈಗ ರಗಡ್ ನೀರ್ ಬರ್ತಿದ್ರಿ ನಮಗ ಪೈಲ. ಯಾವಾಗ್ರಿ ಸಿದ್ದು ನಮಗ ಶಾಸಕರಿದ್ದಾಗ ಆಗ ಫುಲ್ ಫುಲ್ ನೀರ್ ರೀ ನಮಗ. ನಾವಾಗಿ ನೀರ್ ಬಂದ್ ಮಾಡ್ತಿದ್ರಿ ಸರ್. ಈಗ ಯಾಕೆ ನೀರ್ ಏರುವಲ್ಲು ರೀ? ಇದೇನ್ ಆಟ ಆಡಾಕತ್ತಾರ ನಮಗ್ ತಿಳಿಯವಲ್ರಿ. ಈಗ ನಾವ್ ಹಿಂಗ್ ಅಡ್ಡಾಡಿದಂಗ ನಾಳೆ ಅವ್ರಿಗೆ ಬರ್ತೈತ್ರಿ ಪರಿಸ್ಥಿತಿ ಅಡ್ಡಾಡುವಂತದ್. ನಮಗ್ ಏನು ಕೇಳತ್ತಿಲ್ರಿ. ನಾ ನೀರ್ ಒಂದ್ ಕೇಳಾಕತ್ತಿ, ನಮಗ್ ನೀರ್ ಒಂದ್ ಮಾಡಿ ಕೊಡ್ಬೇಕ್ರಿ ಅವ್ರು. ಹಾ, ನಾವು ಸರ್ಕಲ್ ಬಂದ್ ಮಾಡಾರ್ರಿ, ಸೆವೆರ್ ಅಲ್ರಿ, ಈಗ ಬಂದ್ ಮಾಡಾರ್ರಿ. ನಾ ನಾಳೆಗೆ ಅದು ಅನ್ನಂಗಿಲ್ಲ. ಈಗಿಂದ ಈಗ ಹೋಗಿರಂದ್ರ ಎಲ್ಲ ಬಂದ್ ಮಾಡ್ಬಿಡ್ತೀರಿ ನಾವು. ನಾಳೆಗೆ ರೋಜೆ ಚಾಲೂ ಆದ್ರ ನಾವು ಏನ್ ಮಾಡೋಣ್ರಿ? ನಾವ್ ಮನಿ ಹಸ್ರು ಮಾಡ್ಕೊಂಡಿಲ್ರಿ, ವಜು ಮಾಡ್ಕೊಳಕ್ ನೀರ್ ಇಲ್ರಿ. ಹಾ, ಮಾಡ್ತೀವಿ ಅಂದ್ರ 9ನೇ ತಾರೀಕಿಗೆ ತಪ್ಪಿರ 10ನೇ ತಾರೀಕಿಗೆ ನಾನ ನಿಮ್ ಜೋಡಿ ಸ್ಟ್ರೈಕ್ ಮಾಡ್ತಾನ ಅಂದ್ರ ನಾವ್ ಬಂದೀವ್ರಿ. ನಮಗ್ ನ್ಯಾಯ ಬೇಕ್ರಿ. ಈಗ ನ್ಯಾಯ ಕೊಡುವಾರಿ ನಮಗ. ಗಾಂಧಿನಗರ ಸಂಬಂಧ ಇಲ್ಲ ಅಂದ್ರೆ ಏನ್ ಸಾಯಾರ್ದತೇನ್, ಕೊಲದಿರ್ತೈತೇನ್ರಿ ಗಾಂಧಿನಗರದಾಗ? ಏನ್ ಒಂದಿನ ಮುನ್ಸಿಪಾಲ್ಟಿ ಸಂಬಂಧ ಇರ್ಲಿಕ್ಕ ಸಾಲ ಸಾಯ್ದಿರ್ತೈತ್ರಿ ಗಾಂಧಿನಗರದಾಗ ಇದ್ ಮಂದಿ. ಈಡ್ ದಿನ ಓಟಿಗೆ ಬರ್ತಾರ್ರಿ ಸರ್. ಬೇಕೇ ಬೇಕು. ಹೋರಾಟ, ಹೋರಾಟ. ನೀರಿಗಾಗಿ ಹೋರಾಟ. ಹೋರಾಟ. ನೀರಿಗಾಗಿ ಹೋರಾಟ. ಹೋರಾಟ. ನೀರಿಗಾಗಿ ಹೋರಾಟ. ಹೋರಾಟ. ನೀರಿಗಾಗಿ ಹೋರಾಟ. ಬೇಕು. ನ್ಯಾಯ ಬೇಕು. ಬೇಕೇ ಬೇಕು. ನ್ಯಾಯ ಬೇಕು. ಬೇಕೇ ಬೇಕು. ನ್ಯಾಯ ಬೇಕು. ಬೇಕೇ ಬೇಕು. ನ್ಯಾಯ ಬೇಕು. ಬೇಕೇ ಬೇಕು. ನ್ಯಾಯ ಬೇಕು. ಎದಕ್ಕಾಗಿ ಹೋರಾಟ? ನೀರಿಗಾಗಿ ಹೋರಾಟ. ಎದಕ್ಕಾಗಿ ಹೋರಾಟ?
ಬೇಕೇ ಬೇಕು, ಬೇಕೇ ಬೇಕು. ಎದಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಎದಕ್ಕಾಗಿ ಹೋರಾಟ? ಎದಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಎದಕ್ಕಾಗಿ ಹೋರಾಟ? ಎದಕ್ಕಾಗಿ ಹೋರಾಟ?
ಹದ ಇದ್ದಾಗ ಬರ್ತಾರೆ, ಹದ ಮುಗ್ಯಾನ ಯಾರು ಬಂದ್ ಹನಿಕೆ ಹಾಕೋರಾಗ್ಯಾರ್ರಿ ನಮಗ. ನೀರಿನ ಸಂಬಂಧ ವಕೀಲ್ ಸರ್ಗ್ಯಾರ ಮನೆ ಬಂದ್ ಹೋಗ್ಯಾರ. ಯಾರು ಮಾಡಿಲ್ಲ ಕೆಲಸ, ಏನು ಕೆಲಸ ಚಾಲೂ ಇಲ್ರಿ. ನೀರು ಚಾಲೂ ಈಗಿಂದ ಈಗ ಚಾಲೂ ಆಗ್ಬೇಕ್ರಿ ಕೆಲಸ. ಮೋತಿ ಮೇಲೆ ಕೈ ಹಾಕಿ ಬಿಡ್ತಾರ್ರಿ ನಮ್ಗೆ ಬರೋಣ ಅಂದ್ರ. ನಾವ್ ಕೈ ಹಾಕ್ಕೊಂಡ್ ಹೋಗೋದಿಲ್ರಿ ಇನ್ನ. ಎಲ್ಲಿ ಹಾಕ್ತಾರ ಹಾಕಲ್ಲ, ನಮ್ಗ್ ನಾವ್ ಹೋಗಾಕ್ ತಯಾರದಿರಿ. ನಮ್ಗ್ ನೀರ್ ಬರುಮಟ ನಾವ್ ಬಿಡಂಗಿಲ್ರಿ. ಮನುಷ್ಯ ನೀರಿಲ್ಲ ಹೆಂಗ್ ನಿಂದಿರ್ತೈತ್ರಿ? ಇಂದ ನಾಳೆ ಇಂದ ನಾಳೆ ಇದನ್ನ ಆತಾರ್ರಿ ನಮಗೆಲ್ಲಾರು.